ಹೇಗಿದ್ದೀರಿ ಎಲ್ಲ? ಸ್ವಾಗತ ನಿಮ್ಮ ಪ್ರೀತಿಯ ಚಾನಲ್ಗೆ. ನಾನು ಸ್ವಪ್ನ ಮತ್ತು ನೀವು ಕಾಣುತ್ತಿರುವುದು ನಮ್ಮ ಚಾನೆಲ್ನ psychological and relationship based videos. ನಮಗೆ ಲೈಂಗಿಕತೆ ಬಗ್ಗೆ ಅನೇಕರಿಗೂ ಹೆಚ್ಚು ಪ್ರಶ್ನೆಗಳು ಬರುತ್ತಿವೆ. ಇತ್ತೀಚೆಗೆ ನನಗೆ ನಿತ್ಯ ಸೆಕ್ಸ್ ಮಾಡುವುದರಿಂದ ಏನಾಗುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಸೆಕ್ಸ್ ಮಾಡುವುದರಿಂದ ದೈಹಿಕ, ಮಾನಸಿಕ ಮತ್ತು ಸಂಬಂಧದ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ಸಮಗ್ರವಾಗಿ ನೋಡೋಣ. ಅದೇನು ಜಾಸ್ತಿ ಹೇಳುವುದೇನು, ಈ ವಿಡಿಯೋವನ್ನು ಎಂಡು ಹೋಗುವ ಮುಂಚೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಕಮೆಂಟ್ ಮಾಡೋದು ಬಿಡಿಯದೆ. ಆಗ ಹೋವಾ ವಿಡಿಯೋ ಶುರು ಮಾಡೋಣ. ಪ್ರತಿದಿನ ಸೆಕ್ಸ್ ಮಾಡುವುದರಿಂದ ದೇಹ ಮತ್ತು ಮನಸ್ಸಿನ ಮೇಲೆ ಇರುವ ಪರಿಣಾಮಗಳು ಕೆಲವೊಮ್ಮೆ ಪಾಸಿಟಿವ್ ಆಗಿ, ಕೆಲವೊಮ್ಮೆ ನೆಗೆಟಿವ್ ಆಗಿ ಕಾಣಬಹುದು. ಇದು ದಂಪತಿಗಳ ದೈಹಿಕ, ಮಾನಸಿಕ ಆರೋಗ್ಯ ಮತ್ತು ಅವರ ನೈಜ ವೈಯಕ್ತಿಕ ಆಯ್ಕೆಗಳನ್ನು ಅವಲಂಬಿಸುತ್ತದೆ. ಇಲ್ಲಿದೆ ಪ್ರತಿದಿನ ಸೆಕ್ಸ್ ಮಾಡೋದರ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳ ವಿವರಣೆ. ಪ್ರತಿದಿನ ಸೆಕ್ಸ್ ಮಾಡುವುದರಿಂದ ಲಾಭಗಳು, ಪಾಸಿಟಿವ್ ಎಫೆಕ್ಟ್ಸ್. 1. ಆರೋಗ್ಯದ ಸುಧಾರಣೆ. ಹಾರ್ಮೋನ್ ಸಮತೋಲನ. ಸೆಕ್ಸ್ ಮಾಡುವಾಗ ಗೊನಡೋಟ್ರೋಪಿನ್, ಹರ್ಷ ಹಾರ್ಮೋನ್ ಮತ್ತು ಆಕ್ಸಿಟೋಸಿನ್ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಇದು ನೆಗೆಟಿವ್ ಎಮೋಷನ್ಗಳನ್ನು ಕಡಿಮೆ ಮಾಡಿ ತೃಪ್ತಿಯನ್ನು ನೀಡುತ್ತದೆ. ಹೃದಯದ ಆರೋಗ್ಯ. ನಿತ್ಯ ಶಾರೀರಿಕ ಚಟುವಟಿಕೆ ಮಾಡುವಂತೆ ಸೆಕ್ಸ್ ಕೂಡ ರಕ್ತ ಪ್ರವಾಹವನ್ನು ಸುಧಾರಿಸುತ್ತದೆ ಮತ್ತು ಹೃದಯ ರೋಗದ ಅಪಾಯವನ್ನು ಕಡಿಮೆ ಮಾಡಬಹುದು. ರೋಗನಿರೋಧಕ ಶಕ್ತಿಯ ಹೆಚ್ಚು. ಅಧ್ಯಯನಗಳ ಪ್ರಕಾರ ನಿಯಮಿತ ಲೈಂಗಿಕ ಚಟುವಟಿಕೆ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. 2. ತಾಳ್ಮೆ ಮತ್ತು ತಾಣವು. ನಿಯಮಿತ ಸೆಕ್ಸ್ ದಂಪತಿಗಳ ನಡುವೆ ಆಪ್ತತೆಯನ್ನು ಹೆಚ್ಚಿಸುತ್ತದೆ. ಈ ಮೂಲಕ ಸಂಬಂಧಗಳ ಮೇಲೆ ಪಾಸಿಟಿವ್ ಪರಿಣಾಮ ಉಂಟಾಗುತ್ತದೆ. ಸಂಬಂಧದಲ್ಲಿ ಹೆಚ್ಚು ಭರವಸೆ ಮತ್ತು ಪ್ರೀತಿ ಮೂಡುತ್ತದೆ. 3. ಸ್ಟ್ರೆಸ್ ಕಡಿಮೆ. ಸೆಕ್ಸ್ ಒಂದು ನೈಸರ್ಗಿಕ ಸ್ಟ್ರೆಸ್ ರಿಲೀವರ್ ಆಗಿ ಕೆಲಸ ಮಾಡುತ್ತದೆ. ಇದು ನಿಮಗೆ ನೆಮ್ಮದಿಯ ಭಾವನೆ ನೀಡುತ್ತದೆ. 4. ಚೇತನ ಶಕ್ತಿಯ ಹೆಚ್ಚಳ. ಸೆಕ್ಸ್ ಮಾಡುವುದು ಶರೀರದ ಕೆಲವು ಮಾಂಸಪೇಶಿಗಳನ್ನು ಚುರುಕುಗೊಳಿಸುವುದರಿಂದ ಎಕ್ಸರ್ಸೈಸ್ನಂತೆ ಕೆಲಸ ಮಾಡುತ್ತದೆ. ಇದು ದೇಹದ ದ್ರವ್ಯ ವಿನಿಮಯದ ಪ್ರಮಾಣವನ್ನು ಮೆಟಾಬಾಲಿಸಮ್ ಬಲಪಡಿಸುತ್ತದೆ. 5. ನಿದ್ದೆಯ ಗುಣಮಟ್ಟ. ಸೆಕ್ಸ್ ಬಳಿಕ ದೇಹ ಮತ್ತು ಮನಸ್ಸು ರಿಲ್ಯಾಕ್ಸ್ ಆಗುವುದರಿಂದ ಆಳವಾದ ಮತ್ತು ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. 6. ಮೂಡ್ ಸುಧಾರಣೆ. ಪ್ರತಿದಿನ ಸೆಕ್ಸ್ ಮಾಡಿದರೆ ದೈಹಿಕ ಮತ್ತು ಮನೋಭಾವನಾತ್ಮಕ ತೃಪ್ತಿ ಲಭ್ಯವಾಗುತ್ತದೆ. ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಉತ್ತಮ ಮನಸ್ಥಿತಿಯನ್ನು ನೀಡುತ್ತದೆ. ಪ್ರತಿದಿನ ಸೆಕ್ಸ್ ಮಾಡುವುದರಿಂದ ಹಾನಿಗಳು, ನೆಗೆಟಿವ್ ಎಫೆಕ್ಟ್ಸ್. 1. ಶಾರೀರಿಕ ಶ್ರಮ. ದೇಹದ ಸಾಮರ್ಥ್ಯಕ್ಕಿಂತ ಹೆಚ್ಚು ಲೈಂಗಿಕ ಚಟುವಟಿಕೆಗೆ ಒತ್ತಾಯಿಸಿದರೆ ಶಾರೀರಿಕವಾಗಿ ಶ್ರಮ ಹಾಗೂ ಕೌಶಲೀಯ ಶೋಥ, ಇರಿಟೇಷನ್ ಉಂಟಾಗಬಹುದು. ಕೆಲವೊಮ್ಮೆ ಗರ್ಭಕೋಶ ಅಥವಾ ಶಿಶ್ನದ ನಾಜೂಕು ಭಾಗಗಳಲ್ಲಿ ನೋವು ಅಥವಾ ಗಾಯಗಳಾಗಬಹುದು. 2. ಹಾರ್ಮೋನಲ್ ಅಸಮತೋಲನ.
ಪ್ರತಿದಿನ ಹೆಚ್ಚು ಸೆಕ್ಸ್ ಮಾಡಿದರೆ ಕೆಲವು ಸಮಯದಲ್ಲಿ ದೇಹದ ಹಾರ್ಮೋನ್ ಪ್ರಮಾಣ ಅತಿಯಾದರೆ ದೇಹ ತತ್ತರಿಸಬಹುದು. 3. ಮನೋಭಾವನಾತ್ಮಕ ಹಾನಿ. ಎರಡನೇ ವ್ಯಕ್ತಿಗೆ ಆಕಸ್ಮಿಕವಾಗಿ ಮೆಂಟಲ್ ಎಕ್ಸಾಸ್ಷನ್ ಉಂಟಾಗಬಹುದು. ಲೈಂಗಿಕ ಚಟುವಟಿಕೆ ನಿತ್ಯಕಾಲದಲ್ಲಿಯೂ ಮರುಪಡೆಯದ ರೀತಿಯಲ್ಲಿ ಮನಸ್ಸಿಗೆ ಶಾಂತಿ ತಂದರೆ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತದೆ. 4. ತಾತ್ಕಾಲಿಕ ಬೇಸರ. ಸೆಕ್ಸ್ನ್ನು ಕೇವಲ ನಿಯಮ ಅಥವಾ ಚಟುವಟಿಕೆಯಂತೆ ಕಂಡುಕೊಳ್ಳುವಾಗ ಆನಂದ ಮತ್ತು ನೈಜತೆಯನ್ನು ಕಳೆದುಕೊಳ್ಳಬಹುದು. ದೈಹಿಕ ತೃಪ್ತಿ ಇದ್ದರೂ ಭಾವನೆಗಳಿಗೆ ಸಂಬಂಧಿಸಿದ ಅಭಾವ ಪ್ರತ್ಯೇಕತೆಯನ್ನು ಉಂಟುಮಾಡಬಹುದು. 5. ಆರೋಗ್ಯ ಸಮಸ್ಯೆಗಳು. ಶ್ರೇಷ್ಠ ಹೈಜೀನ್ ಕಾಪಾಡದೇ ಇದ್ದರೆ ಪ್ರತಿದಿನದ ಲೈಂಗಿಕ ಚಟುವಟಿಕೆಯಿಂದ ಇನ್ಫೆಕ್ಷನ್ ಅಥವಾ ಸೋಂಕುಗಳ ಅಪಾಯ ಹೆಚ್ಚಾಗಬಹುದು. ಮುಂದುವರಿದ ಆಕಸ್ಮಿಕ ಶ್ರಮದಿಂದ ರುಜುಗಳು ಉಂಟಾಗಬಹುದು. ಕೇವಲ ಶ್ರದ್ಧೆ ಮಾತ್ರ ಮುಖ್ಯ. ಪ್ರತಿದಿನ ಸೆಕ್ಸ್ ಮಾಡುವುದು ದಂಪತಿಗಳ ಐಚ್ಛಿಕ ಆಯ್ಕೆಯ ಮೇಲೆ ಅವಲಂಬಿತವಾಗಿದೆ. ನಿಮ್ಮ ಸಂಗಾತಿಯ ಸಹಮತ ಮತ್ತು ಖುಷಿಯು ಅತ್ಯಂತ ಮುಖ್ಯ. ಶಾರೀರಿಕ ಮತ್ತು ಭಾವನಾತ್ಮಕ ಆರೋಗ್ಯಕ್ಕೆ ಮುನ್ಯಾಯ ನೀಡುವ ರೀತಿಯಲ್ಲಿ ನಿಮ್ಮ ನಡವಳಿಕೆಯನ್ನು ಹೊಂದಿಸಿಕೊಳ್ಳಿ. ಹೊಂದಾಣಿಕೆಯ ಮುಖ್ಯ ಅಂಶಗಳು. 1. ಒತ್ತಡವಿಲ್ಲದ ವಾತಾವರಣ. ದಂಪತಿಗಳಿಬ್ಬರಿಗೂ ಹಿತಕರವಾದ ಸಮಯ ಮತ್ತು ಸ್ಥಳವನ್ನು ಆಯ್ಕೆ ಮಾಡಿ. 2. ಆರೋಗ್ಯಕರ ಆಹಾರ ಮತ್ತು ವ್ಯಾಯಾಮ. ದೇಹ ಸಶಕ್ತವಾಗಿರಲು ಜೀರ್ಣಕ್ರಿಯೆ ಸುಧಾರಿಸುವ ಆಹಾರ ಮತ್ತು ನಿಯಮಿತ ವ್ಯಾಯಾಮ ಮಾಡುವುದು ಮುಖ್ಯ. 3. ತಾಳ್ಮೆಯ ಮನಸ್ಸು. ಸೆಕ್ಸ್ ಕೇವಲ ದೈಹಿಕ ಚಟುವಟಿಕೆ ಮಾತ್ರವಲ್ಲ, ಅದು ಭಾವನೆ ಮತ್ತು ಪ್ರೀತಿಯ ಪ್ರತೀಕವಾಗಿರಬೇಕು. ಪ್ರತಿದಿನ ಸೆಕ್ಸ್ ಮಾಡೋದರಿಂದ ಉಂಟಾಗುವ ಪ್ರಭಾವವನ್ನು ಇನ್ನಷ್ಟು ವಿವರಿಸಿ. ನಮಗೆ ಲೈಂಗಿಕ ಚಟುವಟಿಕೆ ದೈಹಿಕ ಆರೋಗ್ಯ ಮತ್ತು ಸಂಬಂಧದ ಗುಣಮಟ್ಟದಲ್ಲಿ ಮಹತ್ವವನ್ನು ಹೊಂದಿದೆ. ಆದರೂ ಪ್ರತಿದಿನದ ಸೆಕ್ಸ್ನಲ್ಲಿ ಲಾಭ ಮತ್ತು ನೆಗೆಟಿವ್ ಅಂಶಗಳನ್ನು ಮತ್ತಷ್ಟು ವಿವರವಾಗಿ ತಿಳಿಯಲು ಮುನ್ನ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಅಂಗಾಂಶಗಳನ್ನು ಸಮಾನವಾಗಿ ಗಮನಿಸಬೇಕಾಗಿದೆ. ಪ್ರತಿದಿನ ಸೆಕ್ಸ್ ದೇಹದ ಮೇಲೆ ಉಂಟಾಗುವ ಪ್ರಭಾವಗಳು. 1. ಮೂತ್ರಪಿಂಡದ ಆರೋಗ್ಯ. ನಿಯಮಿತ ಲೈಂಗಿಕ ಚಟುವಟಿಕೆಯಿಂದ ಮೂತ್ರಪಿಂಡ, ಪ್ರಾಸ್ಟೇಟ್ ಆರೋಗ್ಯ ಕಾಪಾಡಲು ಸಹಾಯವಾಗುತ್ತದೆ. ಆದರೆ ಶ್ರೇಷ್ಠ ಹೈಜೀನ್ ಪಾಲಿಸದಿದ್ದರೆ ಪುರುಷರು ಮತ್ತು ಮಹಿಳೆಯರು ಮೂತ್ರಪಿಂಡದ ಸೋಂಕು, ಯುಟಿಐ, ಕಿಡಿ ಹಚ್ಚುವ ಸಾಧ್ಯತೆಯನ್ನು ಎದುರಿಸಬಹುದು. 2. ಆಸನ ಶಕ್ತಿ. ಶರೀರದ ಮುಖ್ಯ ಭಾಗಗಳ ಚಲನೆ ಮತ್ತು ಹಾರ್ಮೋನ್ಗಳ ಸಮತೋಲನದಿಂದ ಹಾರ್ಟ್ ಮತ್ತು ಲಂಗ್ ಸಾಮರ್ಥ್ಯ ಸುಧಾರಿಸುತ್ತದೆ. ಇದರ ಜೊತೆಗೆ ನಿತ್ಯ ಲೈಂಗಿಕ ಚಟುವಟಿಕೆಯಿಂದ ಕೆಲವರಿಗೆ ಶ್ರಮ ಹೆಚ್ಚು ತೋರುವ ಸಂಭವವಿರಬಹುದು, ವಿಶೇಷವಾಗಿ ಮೊಟಕುದಿಂಡಿಗೆ ಅಥವಾ ಅತಿಯಾಗಿ ಕಾರ್ಯನಿರ್ವಹಿಸದ ದೇಹಗಳಿಗೆ. 3. ಪ್ರಕರಣದ ಮೇಲೆ ಹಾರ್ಮೋನಲ್ ಪರಿಣಾಮ. ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಬಿಡುಗಡೆಯಿಂದ ಸಂತೋಷದ ಅಂಶ ಮತ್ತು ಸಂಬಂಧದ ದೀಪಾವಳಿಗೆ ಸಹಾಯ ಮಾಡುತ್ತದೆ. ಆದರೆ ದೈಹಿಕ ಇಚ್ಛೆಯನ್ನು ಕೇವಲ ನಿಯಮಿತವೆಂದು ಬಿಂಬಿಸುವುದರಿಂದ ಕೆಲವು ಸಮಯದಲ್ಲಿ ದೇಹ ಅತಿಯಾಗಿ ಬಳಲಿಕೊಳ್ಳಬಹುದು. 4. ಲೈಂಗಿಕ ಆರೋಗ್ಯ.
ಪ್ರತಿದಿನದ ಲೈಂಗಿಕ ಚಟುವಟಿಕೆ ದಂಪತಿಗಳ ದೇಹದ ಫ್ಲೆಕ್ಸಿಬಿಲಿಟಿ ಮತ್ತು ತಾಳ್ಮೆಯ ಮಟ್ಟವನ್ನು ಹೆಚ್ಚಿಸಬಹುದು. ಆದರೂ ಶ್ರೇಷ್ಠ ಔಷಧಮಾನದ ಆಯ್ಕೆಯಿಲ್ಲದಿದ್ದರೆ ಅಥವಾ ಕಾಪಾಡದ ಆರೋಗ್ಯ ಕನ್ನಡಿಕೆಗಳು ದೀರ್ಘಕಾಲಿಕ ಲೈಂಗಿಕ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಪ್ರತಿದಿನ ಸೆಕ್ಸ್ ಮನೋಭಾವದ ಮೇಲೆ ಉಂಟಾಗುವ ಪ್ರಭಾವಗಳು. 1. ಆತ್ಮೀಯತೆಯ ನಂಟು. ನಿಯಮಿತ ಸೆಕ್ಸ್ ದಂಪತಿಗಳ ನಡುವೆ ಶ್ರೇಷ್ಠ ಭಾವನಾತ್ಮಕ ನಂಟು ಮೂಡಿಸುತ್ತದೆ. ಇದು ಹೆಚ್ಚು ತೃಪ್ತಿಯ ಸಂಬಂಧಕ್ಕೆ ಕಾರಣವಾಗುತ್ತದೆ. ಸೆಕ್ಸ್ ಅನ್ನು ಕೇವಲ ರೂಟೀನ್ ಚಟುವಟಿಕೆಯಾಗಿ ಪರಿಗಣಿಸುವುದಾದರೆ ಅದು ಭಾವನಾತ್ಮಕ ಬೇಸರವನ್ನು ಉಂಟುಮಾಡಬಹುದು. 2. ಸಂಬಂಧದ ಶ್ರದ್ಧೆ. ದಂಪತಿಗಳು ಪರಸ್ಪರ ಲೈಂಗಿಕ ಶ್ರದ್ಧೆ, ಕಾಳಜಿ ಮತ್ತು ಚಟುವಟಿಕೆಯ ಮೇಲೆ ಸಮಾಧಾನಕರ ನಿಯಂತ್ರಣ ಹೊಂದಿದರೆ ಸಂಬಂಧ ಸದೃಢವಾಗುತ್ತದೆ. ಆದರೆ ಪ್ರತಿದಿನದ ಚಟುವಟಿಕೆ ಸಂಭಾಷಣೆಯನ್ನು ಕಳೆದು ನೈಜ ತೃಪ್ತಿಯಿಂದ ಹಿಂದುಳಿದರೆ ಭಾವನೆಗಳಲ್ಲಿ ದುರ್ಬಲತೆ ಕಾಣಿಸಬಹುದು. 3. ಮೂಡ್ ಸ್ವಿಂಗ್ ಮತ್ತು ಬೋರ್. ನಿಯಮಿತವಾದಲ್ಲಿ ಆನಂದ ಹೆಚ್ಚುತ್ತದೆ. ಆದರೆ ಅತ್ಯಧಿಕ ಫೋಕಸ್ ಅಥವಾ ಚಟುವಟಿಕೆಯ ಮಾರಾಟದಿಂದ ಅವಮಾನ ಅಥವಾ ಬೇಸರದ ಅಂಶಗಳು ಕಂಡುಬರುತ್ತವೆ. ಸಂಬಂಧದ ದೃಷ್ಟಿಯಿಂದ ಪ್ರತಿದಿನದ ಸೆಕ್ಸ್. 1. ನಮ್ಮ ಸಂಸ್ಕೃತಿಯಲ್ಲಿ ನಿರೀಕ್ಷೆ. ಭಾರತೀಯ ಸಂಸ್ಕೃತಿಯಲ್ಲಿ ಸೆಕ್ಸ್ ಎಂದರೆ ಕೇವಲ ದೈಹಿಕ ಆಸಕ್ತಿ ಮಾತ್ರವಲ್ಲ, ಪ್ರೀತಿ, ಭಾವನೆ ಮತ್ತು ಸಂಬಂಧದ ಶ್ರದ್ಧೆಯನ್ನು ಹೆಚ್ಚಿಸುವ ಕಾರ್ಯ ಎಂದು ಪರಿಗಣಿಸಲಾಗಿದೆ. ಪ್ರತಿದಿನದ ಲೈಂಗಿಕ ಚಟುವಟಿಕೆಯೊಂದಿಗೆ ಈ ಮೌಲ್ಯಗಳನ್ನು ಪಾಲಿಸಲು ಪ್ರಯತ್ನಿಸಿದರೆ ಸಂಬಂಧವು ಸುಸಂಸ್ಕೃತವಾಗುತ್ತದೆ. 2. ಸಂಗಾತಿಯ ಆಸಕ್ತಿಯನ್ನು ಗಮನಿಸಿ. ಪ್ರತಿದಿನದ ಸೆಕ್ಸ್ ಒಬ್ಬ ವ್ಯಕ್ತಿಗೆ ಆನಂದಕರವಾಗಿರಬಹುದು, ಆದರೆ ಇನ್ನೊಬ್ಬನಿಗೆ ಶಾರೀರಿಕ ಅಥವಾ ಮಾನಸಿಕ ಶ್ರಮವನ್ನು ಉಂಟುಮಾಡಬಹುದು. ಸಂಬಂಧವನ್ನು ಸುಂದರವಾಗಿರಿಸಬೇಕಾದರೆ ಪರಸ್ಪರ ಸಂಭಾಷಣೆ, ಇಚ್ಛೆ ಮತ್ತು ಅರ್ಥವನ್ನು ಹಂಚಿಕೊಳ್ಳುವುದು ಮುಖ್ಯ. ದೈಹಿಕ ಕೇಂದ್ರೀಕೃತ ಸಮಸ್ಯೆಗಳು. 1. ಪರಮ ಶ್ರದ್ಧೆ. ಪ್ರತಿದಿನದ ಸೆಕ್ಸ್ ಭಾವನಾತ್ಮಕ ಶ್ರದ್ಧೆಯೊಂದಿಗೆ ಮಾಡದಿದ್ದರೆ ದೈಹಿಕ ಸುಖ ಕೇವಲ ತಾತ್ಕಾಲಿಕವಾಗಿ ಕಾಣಬಹುದು. 2. ದೀರ್ಘಕಾಲಿಕ ಆರೋಗ್ಯ ಸಮಸ್ಯೆ. ಇದು ನಿಖರವಾಗಿ ನೀವು ಆರೋಗ್ಯಕರ ವ್ಯಕ್ತಿಯಾಗಿದ್ದರೆ ಮಾತ್ರ ನಡೆಯಬಹುದು. ಆದರೂ ದೀರ್ಘಾವಧಿಯಲ್ಲಿ ದೇಹದ ರಕ್ಷಣೆ ಕೀಲಿ ಹಂತವಾಗಿದೆ. ಪ್ರತಿದಿನದ ಸೆಕ್ಸ್ ಸರಿಯಾದ ನಿರ್ಧಾರವೇ? ಪ್ರತಿದಿನ ಸೆಕ್ಸ್ ಮಾಡಬೇಕೇ ಅಥವಾ ಮಾಡಬಾರದೇ ಎಂಬುದು 1. ವೈಯಕ್ತಿಕ ಆರೋಗ್ಯ, ಇಚ್ಛೆ ಮತ್ತು ಸಂಬಂಧದ ತೃಪ್ತಿಯ ಮೇಲೆ ಅವಲಂಬಿತವಾಗಿದೆ. 2. ಪ್ರತಿದಿನವೆಂದು ಬಲಾತ್ಕಾರವೂ ಅಥವಾ ತಪ್ಪು ನಿರೀಕ್ಷೆಯೂ ಇರಬಾರದು. 3. ಸಂಗಾತಿಯು ಬೋರ್ ಆಗದೆ ಸ್ವಾತಂತ್ರ್ಯ ಅಥವಾ ಸಮಾನ ನೆಲೆಪಟ್ಟು ಈ ಚಟುವಟಿಕೆಗೆ ಸೇರಿಕೊಂಡಿದ್ದರೆ ಅದು ಉತ್ತಮ. ನಿಮ್ಮ ಜೀವನಶೈಲಿಗೆ ತಕ್ಕಂತೆ ನಿರ್ಧಾರ ಮಾಡಿ. ಪ್ರತಿದಿನದ ಲೈಂಗಿಕ ಚಟುವಟಿಕೆ ಆರೋಗ್ಯಕರ, ಆದರೆ ಹದವನ್ನು ಮೀರಿಸಬೇಡಿ. ಮನಸ್ಸಿನ ಸಮತೋಲನ, ದೇಹದ ಆರಾಮ ಮತ್ತು ಸಂಬಂಧದ ಪ್ರಾಮುಖ್ಯತೆಗಳನ್ನು ಕಾಪಾಡಿ. ಹೇಗಿದ್ದೀರಿ?
ನಾವು ಪ್ರತಿದಿನ ಸೆಕ್ಸ್ ಬಗ್ಗೆ ಚರ್ಚಿಸಿದ ಈ ವಿಷಯದಲ್ಲಿ ನೀವು ಏನು ಕಲಿತೀರಾ? ನಿಮ್ಮ ಅಭಿಪ್ರಾಯಗಳು ಮತ್ತು ಅನುಭವಗಳನ್ನು ಕೆಳಗಿನ ಕಾಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳಿ. ನಾನು ಅವುಗಳನ್ನು ಓದುವ ಹುಚ್ಚು ಹುಡುಕಾಗಿರುತ್ತೇನೆ. ನೋಡು, ಪ್ರತಿದಿನ ಸೆಕ್ಸ್ ಅಥವಾ ನಿಮ್ಮ ಲೈಂಗಿಕ ಚಟುವಟಿಕೆಗೆ ಹೇಗೆ ನಿರ್ಧಾರ ಮಾಡಿಕೊಳ್ಳಬೇಕು ಎನ್ನುವುದನ್ನು ದೈಹಿಕ ಮತ್ತು ಮಾನಸಿಕ ಆರೋಗ್ಯದಿಂದಲೇ ನೋಡಬೇಕು. ನಿಮ್ಮ ದೇಹವನ್ನು ಮತ್ತು ಸಂಬಂಧಗಳನ್ನು ಪ್ರತಿಯೊಂದು ಆಯ್ಕೆ ಮಾಡೋದರಲ್ಲಿ ಗೌರವಿಸಿದರೆ ನಿಮ್ಮ ಜೀವನ ಉತ್ತಮವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಹಂಚಿ. ನಮ್ಮ ಚಾನೆಲ್ ಅನ್ನು SUBSCRIBE ಮಾಡಿ ಇನ್ನಷ್ಟು ಇಂತಹ ವಿಷಯಗಳಿಗಾಗಿ. ಮುಂದೆ ಮತ್ತಷ್ಟು ಮನೋರಂಜನಕ ವಿಷಯಗಳನ್ನು ನೋಡೋಣ. ನಿಮ್ಮ ಆರೋಗ್ಯ ಮತ್ತು ಸಂತೋಷವೇ ಮುಖ್ಯ. ನಾನು ಸ್ವಪ್ನ, ಮುಂದಿನ ವಿಡಿಯೋದಲ್ಲಿ ಹೋಗೋಣ. ಧನ್ಯವಾದಗಳು.